ಹೌದು, ಭಾರತೀಯ ರಾಜಕಾರಣದಲ್ಲಿ ಅಟಲ್ಜಿಯವರ ಆಡಳಿತ ಸುವರ್ಣಾಕ್ಷರಗಳಲ್ಲಿ ಲಿಖಿತವಾದ ಅಧ್ಯಾಯ. ಇಂತಹ ಅಜಾತ ಶತ್ರುವಿನ ಹುಟ್ಟುಹಬ್ಬವನ್ನು chickaballapur ದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಅಷ್ಟೇ ಅಲ್ಲ, ಪ್ರಸ್ತುತ chickaballapur ಜಿಲ್ಲೆಯಲ್ಲಿ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದ್ದು, ಪ್ರತಿಯೊಬ್ಬ ಬೈಕ್ ಸವಾರ ಹೆಲ್ಮೆಟ್ ಧರಿಸಬೇಕು ಎಂಬ ಆಶಯದೊಂದಿಗೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಉಚಿತವಾಗಿ ಹೆಲ್ಮೆಟ್ ವಿತರಿಸುವ ಮೂಲಕ ಅಟಲ್ಜಿ ಅವರಿಗೆ ಗೌರವ ಸಲ್ಲಿಸಲಾಯಿತು. ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಉಚಿತವಾಗಿ ಹೆಲ್ಮೆಟ್ ವಿತರಿಸುವ ಕಾರ್ಯಕ್ರಮವನ್ನು chickaballapur ನಗರದ ಬಿಬಿ ರಸ್ತೆಯ ರಿಲಯನ್ಸ್ ಪೆಟ್ರೋಲ್ ಬಂಕ್ ಬಳಿ ಹಮ್ಮಿಕೊಳ್ಳಲಾಗಿತ್ತು. ಟ್ರಸ್ಟ್ ಅಧ್ಯಕ್ಷ ಸಂದೀಪ್‌ರೆಡ್ಡಿ ಬೈಕ್ ಸವಾರರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಿಸಿದ್ರು. ಹೆಲ್ಮೆಟ್ ಧರಿಸಿದ ವಾಹನ ಸವಾರರೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಸಿ ಹೆಲ್ಮೆಟ್ ಮಹತ್ವದ ಕುರಿತು ಅರಿವು ಮೂಡಿಸಿದ್ರು. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಹೆಲ್ಮೆಟ್ ಉಚಿತವಾಗಿ ವಿತರಿಸುವ ವೇಳೆ ಹೆಲ್ಮೆಟ್ಗಾಗಿ ಬೈಕ್ ಸವಾರರು ಮುಗಿಬಿದ್ರು. ಈ ವೇಳೆ ನೂಕು ನುಗ್ಗಲು ಉಂಟಾಯಿತು. ಇದರಿಂದ ಟ್ರಸ್ಟ್ ಸಿಬ್ಬಂದಿ ಹೆಲ್ಮೆಟ್ ವಿತರಿಸಲು ಹರಸಾಹಸ ಪಟ್ಟರು. ಟ್ರಸ್ಟ್ ಅಧ್ಯಕ್ಷ ಸಂದೀಪ್‌ರೆಡ್ಡಿ ಮಾತನಾಡಿ, ಜನರ ಸುರಕ್ಷತೆ ಅವರ ಕೈಯಲ್ಲಿದೆ. ಹೆಲ್ಮೆಟ್ ಧರಿಸಿ ಪ್ರಯಾಣಿಸುವ ಮೂಲಕ ಜೀವದ ಸುರಕ್ಷತೆಗೆ ಆದ್ಯತೆ ನೀಡುವಂತೆ ಕರೆ ನೀಡಿದರು.
ಅದೇ ಇವತ್ತು ಏನು ಡಿಸೆಂಬರ್ ಹನ್ನೆರಡನೇ ತಾರೀಕು ನನ್ನ chickaballapur ದ ಪೊಲೀಸ್ ಇಲಾಖೆ ಏನು ಒಂದು ಕಾನೂನನ್ನು ತಂದಿದೆ, ಇಡೀ chickaballapur ದ ಜನತೆ ಹೆಲ್ಮೆಟನ್ನು ಧರಿಸಬೇಕು ಅನ್ನೋದನ್ನು, ಅದರ ಪ ಮುಖಾಂತರ ಆ ಒಂದು ಆದೇಶವನ್ನು ನಾವು ಸ್ವಾಗತ ಮಾಡ್ತಾ ಇಡೀ chickaballapur ಜನತೆ ನಾವಿಲ್ಲಿ ಸೇರ್ತಾ ಇದ್ದೀವಿ. ಒಂದು ಜಾಥಾ ಮಾಡ್ತೀವಿ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅವ್ರಿಗೊಂದು ಅವೇರ್ನೆಸ್ ಕೊಡುವಂತಹ ಕೆಲಸವನ್ನು ನಾವಿವತ್ತು ಮಾಡ್ತಾ ಇದ್ದೀವಿ. ಅದರ ಒಂದು ಕಾರ್ಯಕ್ರಮವೇ ಇವತ್ತು ಸರ್. ಸಾವಿರ ಹೆಲ್ಮೆಟ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಸಪ್ರೇಟ್ ಆಗಿರುವಂತಹ ಹೆಲ್ಮೆಟ್ಗಳನ್ನು ಸಹ ತಂದಿದ್ದೀವಿ. ಸಾಂಕೇತಿಕವಾಗಿ ಈ ಒಂದು ಹೆಲ್ಮೆಟ್ಗಳನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ನೋಡ್ತಾ ಇದ್ದೀರಾ, ತುಂಬ ನೂರಾರು ಜನ ಇಲ್ಲಿ ಬಂದು ಸೇರಿದ್ದಾರೆ. ಈಗಾಗಲೇ ಟೋಕನ್ಸ್ ಕೂಡ ವಿತರಣೆ ಮಾಡಿದ್ದೀವಿ. ಹೆಲ್ಮೆಟ್ಸ್ನ ಸಹ ಅಲ್ಲಿ ಒಂದು ಕಡೆ ಜೋಡಿಸ್ಕೊತಾ ಇದ್ದಾರೆ. ಇವಾಗ ಈಗ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಈಗ ಹೆಲ್ಮೆಟ್ಗಳನ್ನು ವಿತರಣೆ ಮಾಡ್ತೀವಿ ಸರ್. ನೋಡಿ, ಇದು ಸಾಂಕೇತಿಕವಾಗಿ ಕೆಲಸ ಮಾಡ್ತಾ ಇರೋಂಥದ್ದು. ಯಾರಿಗೂ ಹೆಲ್ಮೆಟ್ ತಗೊಳಕ್ಕಾಗಲ್ಲ ಅನ್ನೋದನ್ನ ಮಾಡ್ತಾ ಇಲ್ಲ, ಎಲ್ಲರಿಗೂ ಹೆಲ್ಮೆಟ್ ತಗೊಳಕ್ಕಾಗುತ್ತೆ. ಒಂದು ಸಾಂಕೇತಿಕವಾಗಿ ಇವತ್ತು ರಜಾ ಬೇರೆ, ಮತ್ತು ಅದ್ರ ಜೊತೆಗೆ ನಮ್ಮ ವಾಜಪೇಯಿ ಅವರ ಈ ಜನ್ಮ ದಿನಾಚರಣೆ ಇರೋದ್ರಿಂದ ಒಂದು ಸಾಂಕೇತಿಕವಾಗಿ ವಾಜಪೇಯಿ ಅವರಿಗೆ ಗೌರವ ಸೂಚಿಸುವಂತಹ ಮತ್ತು chickaballapur ದ ನಾಗರಿಕರನ್ನ ಒಂದು ಕಡೆ ಸೇರಿಸುವಂತಹ ಒಂದು ಸಾ ಒಂದು ಸಣ್ಣ ಕೆಲಸವನ್ನು ಮಾಡೋದಕ್ಕೆ ನಾವು ಹೊರಟಿದ್ದೀವಿ.
ಬಲಭಾಗಕ್ಕೆ ಬಂದು ನಿಂತ್ಕೋಬೇಕು ದಯವಿಟ್ಟು. ಹಾಗೇನೆ ಅಲ್ಲಿ ಯಾರ್ಯಾರು ನಮ್ಮ ಜನರು ನಿಂತಿದ್ದಾರೆ, ಜೊತೆಯಾಗಿ ಸಾಗೋಣ ಮುಂದೆ ಅಂತ ಹೇಳ್ತಾ ದಯವಿಟ್ಟು.